ಎಲ್ಲೇ ಎಲ್ಲ ಅವಳು ಕಮ್ಲಿ? ಅವಳು ಸರಿಯಾದವಳು ಕದ್ ಬಿಡು. ಅಲ್ಲ, 500 ರೂಪಾಯಿ ದುಡ್ಡ ತಂದು ಸಂಜೆ ಹೊತ್ತಿಗೆ ಕೊಡ್ತೀನಿ ಅಂದ್ಬಿಟ್ಟು ಇಸ್ಕೊಬಿಟ್ಟು 4 ದಿವಸ ಆಯಿತು, ಕದ್ದೇ ಬಿಟ್ಲಲ್ಲ.
ಅಯ್ಯೋ, ಕೊಟ್ಟಾಳ ಸುಮ್ಕಿರಿ, ಅದೇ ನ್ಯಾಯ ತೀರ್ಮಾನ ಅದು ಇದು ಅನ್ಕೊ ಓಡಾಡ್ತಾವಳೆ.
ಯಾವ ತೀರ್ಮಾನ ಮಾಡ್ಕೊಳ್ಳಿ, ನನಗೇನು? ಇದೊಳೆ ಸರಿ ಆಯಿತು ಕಲೆ ನಿಂದೊಳೆಯ. ತತ ಇಲ್ಲಿ ಫೋನ್ ಮಾಡಿ ಮಾತಾಡ್ತೀನಿ.
ಆಯ್ತು, ಸುಮ್ಕಿರ್ರಿ, ಮಾಡ್ಕೊಟ್ಟನು.
ಮಾತಾಡ್ ನೀನೇ, ನಾನೇನು ಮಾತಾಡೋಣ ಅವಳು ಕುಟೆ? ನೀನು ತಾನೇ ಹೇಳಿದ್ದು, ನೀನು ಹೇಳಿದ್ದು ಕೊಟ್ಟಿದ್ದು ನಾನು ಕಾಸಾಕತ್ತೆ. ಮಾತಾಡ್ಬಿಟ್ಟು ಕೊಡು ಕಾಸನು.
ಹ್ಞೂ, ಆಯ್ತು, ಕೇಳ್ತೀನಿ ಇರ್ಮರೆ, ನೀನೇ ನಿಂಗಡಿಯೇ. ಅಯ್ಯೋ, ಲಾಸ್ಟ್ ಎಷ್ಟು ದಿನಕ ನಂಬರ್ ಕಾಣಕನ್ರಿ.
ಅದೇನೋ 04 ಅಂತಿದ್ಲಲ್ಲ.
ಹ್ಞೂ, ಕೊನೆಯಲ್ಲಿ ಸೊನ್ನೆ ನಾಲ್ಕು ಅವತ್ತು ಮಾಡಿದ್ಲು, ಅದೇನೋ ಸಿಗ್ನೆ ಒಲ್ದು ಕಣ. ನೋಡ್ದು. ಹ್ಞೂ, ಇಲ್ಲಿ ಸಿಕ್ತು ಸಿಕ್ತು ಕಣ್ರಿ. ಅಲ ಅಲೋ, ಕಮ್ಲಿ, ಎಲ್ಲಿದ್ಯವ? ಜಯಮ್ಮನ ಮನೇಲಿ ಇವ್ನಿ ಕಣಮ್ಮ. ಮನೇಲಿದ್ದೀಯಾ? ಹ್ಞೂ, ಏನು ತೀರ್ಮಾನ ಆಯ್ತು? ನಾನಂತೆ ಆಯ್ತು. ಏನಾಳೆ ಮುಂದಾಗ ಬಂದಿದ್ಲ, ಅವಳು ಕೊಟ್ಬಿಡಕ್ ಮನೆಯ ಅಲ್ಲಿ ಓಪನ್ ಮುಂಡೆ ರೆಡಿ ಮಾಡಿಸ್ಕೊಟ್ಟಿದ್ಲ. ಅಯ್ಯೋ, ಸಾಸೋರ ಮಾಡಿ ಮಾಡಿದ್ಲಮ್ಮ. ಅದಕ್ಕೆ ನನ್ಗಾಯ್ತು. ನಿನ್ಗಾಯ್ತಾ? ನಿನ್ ಗಂಡ ಅನ್ನ ಸಾವ್ತಿತ್ತವ ಅವನೇ ಲೋಪರ್ ಮುಂಡೆ ಮಗ, ದರ್ದ್ರ ನನ್ನ ಮಗ. ಹ್ಞೂ ಸರಿ, ಮತ್ತೆ ಅವ್ರು ಎಲ್ಲಿದ್ದಾರವ? ಮನೆ ನಿನ್ಗಾದ್ಮೇಲೆ ನಿನ್ ಜೊತೆ ಇದ್ದಾರೋ ಬೇರೆ ಇದ್ದಾರೋ? ಕರ್ಕೊಂಡೋಗಿ ಇರ್ಸ್ಕೊಂಡವಳೆ ನಮ್ಮ ಅತ್ತೆ. ಅವಳನ್ನೇ ಅಲ್ವಾ ಮುಂದೆ ತಗೊಬರಕ್ ಹೋಗಿದ್ದು, ಅವಳು ದಾರೆ ಉಯ್ಕೊಂಡು ಕೈಗೆ ನೀರು ಬಿಟ್ಕೊಂಡು ತಕ ಬಂದವಳಲ್ಲ. ಅದಕ್ಕೆ ನಾನೇನು ಮಾಡಿತ್ತಿಲ್ವಲ್ಲ, ನಡ ಮುರಿದೋಗಿ ಮೂಲೆ ಕೂತಿದಾಗ ನುಗ್ಗೆ ಮರದಿಂದ ಬಿದ್ದಿ ನಡ ಮುರ್ಕ ಕೂತಿದಾಗ ತಿಕ್ಕ ಮಕ್ಕ ನಾನು ತೊಳ್ದಿತ್ತಿಲ್ವಲ್ಲ, ಅವಳೇ ಬಂದು ತೊಳ್ದಿದ್ದಲ್ವ ಕಿರಿ ಸೊಸೆ. ಅದಕ್ಕೆ ಕರ್ಕೊಂಡೋಗಿ ಮನೆಗೆ ಇರ್ಸ್ಕೊಂಡವಳೆ. ನಾನು ಚೆನ್ನಾಗಿತ್ತಿತ್ತಿಲ್ಲ, ನಾನು ಚೆನ್ನಾಗಿತ್ತಿತ್ತಿಲ್ಲ, ಅವಳು ಚೆನ್ನಾಗಿದ್ದಾಳಂತೆ, ಲಕ್ಷಣವಾಗಿದ್ದಾಳಂತೆ. ಅದಕ್ಕೆ ಅವಳನ್ನ ಮನೆಗೆ ಕರ್ಕೊಂಡೋಗಿ ಇರ್ಸ್ಕೊಂಡವಳೆ. ಅಯ್ಯೋ ಆಯ್ತು, ಸುಮ್ಕಿ ಕಮ್ಲಿ, ಇನ್ನೇನು ಮಾಡೋದವ? ಈ ಕಟ್ಕ ಬಂದ್ಬಿಟ್ಟ ನಿನ್ ಗಂಡ, ಇನ್ನೇನು ಮಾಡಂಗಿದ್ದವ? ಅಕ್ಕ ತಾನೇ ಅತ್ತಾಗೆ ಅಂತ ಸತ್ತಳು. ಸುಮ್ಮನಿರತ್ತಾಗೆ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಅವಳಿಗಿದ್ದಿದ್ದು ಅವಳಿಗಿರ್ತದೆ, ನಿನ್ಗಿದ್ದಿದ್ದು ನಿನ್ಗಿರ್ತದೆ ಮಗ. ಹಿಂಗಂತಾಳಲ್ಲ ಅಂತ ಅನ್ಕೋಬೇಡ, ಸುಮ್ಮನಿರತ್ತಾಗೆ. ಏನೋ ಋಣ ಸಂಬಂಧ ಇರೋದಕ್ಕಾಗದೆ, ಇಲ್ಲಾಂದ್ರೆ ಆಯ್ತಿತ್ತವ. ಸುಮ್ಕಿರ್ ಕಮ್ಲಿ. ಅಯ್ಯೋ, ಋಣ ಸಂಬಂಧವ ಇವನು ಇರಬೇಡ, ಹೋಗಿ ಕಟ್ಕೊ ಅಂತ ಹೇಳಿದ್ರಮ್ಮ, ಹೇಳ್ತೀಯಲ್ಲ. ದರ್ದ್ರ ನನ್ನ ಮಗ, ಕಿತ್ತೋದ್ ನನ್ನ ಮಗ, ಈ ಕಟ್ಕೊಂಡಿರಿ ಒಬ್ಳೆ ಇರ್ತೀನಿ, ಬಾಳ್ಸಕ್ಕೆ ಹೋಗೈತಿ ನನ್ನ ಹಾಟ್ಗಳಂಗೆ. ಅವನಿಗೆ ಬೇಕಾಗಿತ್ತು ಇನ್ನೊಬ್ಳೆ ಇರ್ತಿ ಬೇರೆಯೇ. ಲೋಪರ್ ನನ್ನ ಮಗನ್ಗೆ, ಕಿತ್ತೋದ್ ನನ್ನ ಮಗನಿಗೆ ಹೋಗುದ್ರು ಚಂದಾಗ್ ಪಟೇಲಪ್ಪ. ನಿನ್ನ ಮಾನಕ್ಕೆ ಬೆಂಕಿ ಕೈ, ಈ ವಯಸ್ಸಲ್ಲಿ ಮದುವೆ ಬೇಕಾಗಿತ್ತ ನಿನಗೆ? ನಿನ್ನ ಜನ್ಮಕ್ಕೆ ಬೆಂಕಿ ಕಾಯ್ಬಿಟ್ಟು ಚಂದಾಗಿ ತೊಳೆದ್ರು ಪಟೇಲಪ್ಪರು. ಪಟೇಲಪ್ಪರು ನನ್ನ ಕಡೆಗೆ ನ್ಯಾಯ ಹೇಳಿದ್ರು ಕಣವ. ನನ್ನ ಕಡೆಗೆ ನ್ಯಾಯ ಹೇಳಿ ನನಗೆ ಒದಗಿಸ್ಕೊಟ್ರು ನ್ಯಾಯವ. ಹಾಲು ಅನ್ನ ಉಂಡಿರೋರಾಗಿರೋದಕ್ಕೆ. ಬೇರೆಯವರಾಗಿರ್ಬೇಕಾದ್ರೆ ಅವ್ರ ಕಡೆಗೆ ನ್ಯಾಯ ಹೇಳೋರು. ಇವತ್ತು ಪಟೇಲಪ್ಪ ಮಾತ್ರ ನನ್ನ ಕಡೆಗೆ ನಿಂತ್ಕೊಂಡು ಇವತ್ತು ನನ್ನ ಒಳ್ಳೇದು ಮಾಡಿದ್ರು. ನಿಜಕ್ಕೂ ನನ್ನ ಹಿಂಗೆ ಕೈ ಎತ್ತಿ ಮುಗಿಬೇಕು. ನನ್ನ ಕಷ್ಟಕ್ಕಾಯ್ತು. ಎಲ್ಲಿ ಮನೆ ಕಿತ್ಕೊಬಿಟ್ಟಾರಪ್ಪ ಅನ್ಕೊಂಡು ಏತ್ನ್ಯಾಗ ಕುಂತಿತ್ತು. ಯಾಕೋ ಸದ್ಯಕ್ಕೆ ಪಟೇಲಪ್ಪರಿಂದ ಇವತ್ತು ನೆಮ್ಮದಿಯಾಗಿವ್ನಿ. ನಿನ್ನ ಮಗಳು ಎಲ್ಲೋದಳು? ನನ್ನ ಮಗಳು ಮನೇಲವಳೆ. ನಮ್ಮ ಅಕ್ಕೋರ್ ಮನೆ ಇದ್ದೆ ಅಂತ ಫೋನ್ ಮಾಡಿದ್ದಿಲ್ವ ಅವತ್ತು? ಅದೇ ಕಣವ, ಬಂದ್ಲ ಅಕ್ಕೋರ್ ಮನೇನ ಕರ್ಕ ಬಂದ ಅಂತ. ಹ್ಞೂ, ಕರ್ಕ ಬಂದೆ.
ಬಂದ್ಲಲ್ಲ, ಸರಿ ಆಯ್ತು. ಹೆಂಗೋ ಕಾಲ ಕಳ್ಕೊಂಡು ಹೋಗವ. ಅವ್ಳು ಕೊಟ್ಟು ನಿಂತ್ಕೋಬೇಡ, ಜಗಳ ಗಿಗಳಕ್ಕೆ ಹೋಗಬೇಡ. ಇನ್ನೇನು ಮಾಡಿ ಆಗಿದಾಯ್ತು ಹೋಗಿದೋಯ್ತು. ಇದರಲ್ಲಿ ಮತ್ತೆ ದೂರ ಅಂತದ್ದು ಇಲ್ಲ. ನಿಮ್ಮ ಅತ್ತೆಯನ್ನು ಮುಂದಿಷ್ಟರ ಮಾಡ್ಕೊಳಕ್ಕೆ ಹೋಗಬೇಡ ನೀನು. ಹ್ಞೂ ಸರಿಯಾ? ಒಳ್ಳೇದು ಮಾಡ್ಕೊಂಡು ಹೋಗು. ಸುಮ್ಮ ತಲೆಗೆಡ್ಸ್ಕೊಬೇಡ ನೀನು. ಹೆಂಗೋ ನಿನ್ನ ಪಾಡು ನಿನಗೆ, ಅವ್ರ ಪಾಡು ಅವ್ರಿಗೆ, ಯಾರನ್ನ ತಲೆಗೆಡ್ಸ್ಕೊಬೇಡ. ಮಾತಾಡ್ಸೋದು ನಿನ್ನ ಗಂಡ ಮಾತಾಡು, ಮಾತಾಡ್ನಿಲ್ವಾ ಬೇಡ. ಇಷ್ಟ ಇರೋದ್ಮೇಲೆ ಮಾತಾಡಿದ್ರೆ ಇರಲಿ, ತಲೆನೂ ಕೆಡ್ಸ್ಕೊಳಕ್ ಹೋಗಬೇಡ. ಹೆಂಗಿದ್ದಿ ಹೆಂಗಿರು, ತಲೆ ಯಾಕೆ ಕೆಡ್ಸ್ಕೊಂಡಿಯೇ?
ಆಹಾ ಹಾ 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 ಹಾ, ಫೋನ್ ಯಾಕೆ ಮಾಡಿದೆ? ಯಾವ ಸುದ್ದಿ ಮಾತಾಡ್ತಾ ಇದ್ದಿ? ಅವ್ರ ಮನೆ ಸುದ್ದಿ ಕಟ್ಕೊಂಡು ನಿನಗೇನು? ಮನೇಲೇ ಇದ್ದಳೋ ಬೀದಿಲಿದ್ದಳೋ ಅದೆಲ್ಲ ಕಟ್ಕೊಂಡು ನಿನಗೇನಮ್ಮಿ? ಫೋನ್ ಮಾಡಿರೋ ವಿಷಯ ಕೇಳೋ ಬಡ್ಡಿ ನೀನು. ಏನು ಗಂಟು ಗಂಟ್ಲೆ ಗಂಟು ಗಂಟ್ಲೆ ಪುರಾಣ ಹೊಡಿತಾ ಕುಂತಿದೀಯಲ್ಲ, ಕೇಳೋದು ಏನು ನಾನು ಹೇಳಿದ್ ಕೇಳು ನೀನು. ಬೇರೆ ಪುರಾಣದ ಮಾತ್ಕೊಳ್ಳೆಲ್ಲ ಯಾಕೆ ನಿನಗೆ?
ಏ, ಮಾತಾಡ್ತಿಲ್ಲ ಸುಮ್ಮನಿರಿ. ನೀವೇನು ಹಿಂಗಡಿರಿ ನೀವು? ಅಯ್ಯ, ಮಾತಾಡ್ತಾ ಇಲ್ವಾ? ಏನಂತೆ? ಅಯ್ಯೋವ, ಅದೇ ಕಲ 500 ರೂಪಾಯಿ ಕಾಸು ಇಸ್ಕೊಂಡು ಹೋಗಿದ್ದಲ್ಲ, ಅದಕ್ಕೆ ಹೋದಕ್ಷಣ ನಮ್ಮ ಚಿನ್ನಪುರಿಂದ ಹಾಕ್ಸ್ತೀನಿ ಅಂದಲ್ವ, ಹಾಕ್ಸ್ನಿಲ್ವಲ್ಲ ಅಂದ್ಬಿಟ್ಟು ಅಪ್ಪನ್ಗೆ ಯಾರಿಗೋ ಕಾಸಿಲ್ವಂತೆ ಕಣ್ಮಗ, ಖರ್ಚು ಕಾಸಿಲ್ದನೆಯ ಏನು ಪರ್ದಾರ್ಥ ಕುಂತದೆ. ಅದಕ್ಕೆ ಕಣ್ಮಗ ಹಾಕ್ಸ್ಬಿಡವ, ಹಾಕ್ಸ್ಬಿಡು. 500 ರೂಪಾಯಿ ಕಾಸು ಕೊಡ್ಬೇಕಲ್ಲ ಅದನ್ನ ಹಾಕ್ಸ್ಬಿಡು ಕಮ್ಲಿ. ನಾನು ಎಲ್ಲಿ ತರನವ, ಕಾಸಿಲ್ಲ ಕಣವ. ಅವ 1 ರೂಪಾಯಿ ಕಾಸಿಲ್ಲ. ಸಿದ್ದರಾಮಯ್ಯ ದುಡ್ಡು ಹಾಕ್ತದಲ್ಲ, ಹಾಕಿ ಕುದ್ರೆ ಹಾಕೊಡ್ತೀನಿ ಮುಂದೆ ತಿಂಗಳು, ಈಗಿಲ್ಲ. ಇವಾಗ ಅನ್ಬಿಡಕ ಕಮ್ಲಿ, ನನ್ ಬಿಟ್ಟದ, ನಾನು ಬೇರೆ ಹೇಳ್ಬಿಟ್ಟು ಇಸ್ಕೊಟ್ಟಿನಿ.
ಏನಂತೆ ಏನಂತ್ಲೆ?
ಸುಮ್ಮನಿರಿ ನೀವು. ಕಮ್ಲಿ, ನಾಳೆ ಕನ್ನಡದ ಕೊಟ್ಬಿಡವ ಹೇಳ್ತೀನಿ. ಯಾರು ಕೊಟ್ರೆ ಕೊಡ್ತೀನಿ, ಇಲ್ಲಾಂದ್ರೆ ಎಲ್ತಾರನೆ ಮುಂದೆ ತಿಂಗಳೇ. ಅಯ್ಯೋ ಮಗ, ಅನ್ಬೇಡಕನ ಮಗ ಅಂದಮ್ಮಯ್ಯ.
ಈ ಮುಂಡೆಗೆ ಬಂದಿರೋದು ಏನಪ್ಪ? ಅಲ್ಲ, ನಮ್ಮನೆ ಕಾಸು ಕೊಟ್ಬಿಟ್ಟು ದಮ್ಮಯ್ಯ ದತ್ತಯ್ಯ ಅಂತ ಕಾಲು ಕಟ್ಕೋತೀನಿ ಅಂತ ಕುಂತವಳಲ್ಲ, ಏನ್ಲ ಕೇಳು ನಿನಗೆ? ಏನು ಧರ್ಮಕ್ಕೆ ಬದಿ ಕಳಕ್ ಕೊಟ್ಟಾಳ? ಕೊಡಿಲಿ ಫೋನ, ಮಾತಾಡ್ತೀನಿ.
ಅಯ್ಯೋ ಸುಮ್ಮನಿರಿ, ಸುಮ್ಮನಿರಿ. ಆಯ್ತು ಮಗ, ನಾಳೆ ಕನ್ನಡದ ಆದ್ರೆ ಹಾಕ್ಬಿಡವ. ಹಾಂ ಹಾಂ ಹಾಕ್ತೀನಿ.
ಏನಂತೆ?
ಅಯ್ಯೋ ಕೊಡ್ತೀನಿ ಅನ್ಲಕ್ಕ ಸುಮ್ಕಿರಿ. ಏನೋ 500 ರೂಪಾಯಿಗೆ ಯಾಕೆ ಹಿಂಗಡೀರಿ ನೀವು?
ಕೊಡು ಕೊಡು, 500 ರೂಪಾಯಿ ಅಲ್ವಾ? 500 ರೂಪಾಯಿಗೆ ಯಾಕೆ ಆಡನೆ? ಕೊಡು ನೀನೇ. ಅಲ್ಲ, ಸುಮ್ಮನೆ ಕುಂತಿದ್ದವನ್ಗೆ ಕೊಡು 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 ಅಂತ ಕೊಡಿಸ್ಬಿಟ್ಟು ನೀನು ಹಿಂಗೆ ಆಡ್ತಾ ಇದೆಯಲ್ಲ. ನನಗೆ ಗೊತ್ತು ಅವಳು ಆ ಮಕ್ದೋಳು ಅವಳು ಕೊಟ್ಟಂಗಾಯ್ತಾ ಅಂತ. ಸುಮ್ಮನಿರೋರ್ಗು ಹೇಳಾಕ್ಬಿಡ್ದಾನೆ ನನ್ನ ಜೀವ ತೆಗಿತಾ ಇದೆಯಲ್ಲ ನೀನು. ಹಾಂ, ನಮ್ಗೆ ಯಾರು ತಂದು ಕೊಟ್ಟರು 1 ರೂಪಾಯ? 500 ರೂಪಾಯಿ ಅಂದರೆ ಕಮ್ಮಿ ಆಗೋಯ್ತಾ? ಇದೊಳೆ ಸರಿ ಆಯಿತು. ಅವ್ರಿಗೆ ಯಾವ ಥರ ರಾಗ ಎಳಿತಾಳು ನೋಡು. ಕೊಟ್ಟಿರೋ ಚೆನ್ನಾಗಿ ಉಗ್ದಾಕ್ಬಿಡೋನು ಬಡ್ಡಿಗೆ ಅವಳಿಗೆ.
ಅದು ಏನಂಗೆ ಮಾತ್ಕೊಳ್ತಿದ್ಯೋ ಕಾಡೆ, ಮಕ್ಕಳು ಸಮಾನ ಅವರು. ಸುಮ್ ಕುತ್ಕೋ. ಕೆಂಪಿ ಬೇರೆ ಅವಳು ಬೇರೆ, ಬಾಯ್ ತುಂಬ ಅಪ್ಪ ಅಪ್ಪ ಅಂತಾಳೆ, ಹಿಂಗೆಲ್ಲ ಮಾತಾಡ್ತೀಯಲ್ಲ ನೀನು. ಅಯ್ಯೋ, ಯಾರು ಕಷ್ಟ ಸುಖ ಬರಕ್ಕೆ ಎಲ್ರಿಗೂ ಬರ್ತದೆ. ಸುಮ್ ಕುತ್ಕೊಳ್ಳಿ. ಕೊಡ್ತಾಳೆ, ಕೊಡ್ದಾನೆ ಇದ್ದಾಳೆ, ಏನ್ ತಿನ್ಕೋಬೋದಾಳ? ಇದೊಳೆ ಸರಿ ಕಣ್ರಿ, ನಿಮ್ದೊಳೆ ಚೆನ್ನಾಗಂತ ಇದ್ದೀರಿ. ಕೊಡ್ತಾಳೆ, ಸುಮ್ಕಿರು.
ಆ ಮಕ್ತೋಳು ಕೊಡ್ತಾಳೆ ಕತೆ. ಅವಳು ಕೊಟ್ಟವಳು ಕೊಟ್ಲು, ನೀನು ಇಸ್ಕೊಂಡೆ. ಸುಮ್ಮನೆ ಬಾಯ ಮುಚ್ಕೊಂಡು ಕುತ್ಕೋ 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 ಅಂದರೆ ಕುತ್ಕೊಳ್ಳೋಲ್ಲೇ. ಎಲ್ಲಕ್ಕೂ ಬಾಯಕ ಬತ್ತೀಯ ನಿಮ್ಮ ಮಗು ನೀನ.
ಏನು ಕೊಟ್ಟು ಮಡ್ಗವಳೆ ಅಪ್ಪನಟಿಂದ ಏನು ಒಸಿ ಒರ್ಸ್ ಕಳ್ಸಿದ್ರ ಅಂತ ತಕೊಂಡು ಮಡಿಕೊಂಡು ಎಲ್ರಿಗೂ ಕೊಡು ಕೊಡು ಅಂತಾಳೆ. ನನ್ನ ಕೈಲಿ ಕೊಟ್ಟು ಮಾಡ್ಸವಳೆ.
ಆತಿ ಇಟ್ ಬಂದ್ರೆ ನಮ್ಮ ಅಪ್ಪನಟೇರ್ ಕೊಡಕ್ಕೆ ನಿನ್ಗೆ? ನಮ್ಮ ಅಪ್ಪನಟೇರ್ ಒಸಿ ಕೊಟ್ಟು ಮಡಗಿದ್ಯಾ ನೀನು ಕೊಡಕ್ಕೆ? ನಾಚಿಕೆ ಮಾನ ಮರ್ವದಿಲ್ವ ನಿನ್ಗೆ? ನೀನು ಹೇಗೆ ಇಷ್ಟು ಬೆಂಕಿ ಇಕ್ಕ ಏನಿಲ್ಲ, ಒಬ್ರು ಬಾಮೈದನ ಕರ್ದೆ ಕರ್ದೆ ಒಸಿ ಬಾವಣಿಸ್ತಿಲ್ಲ ನೀನು. ಓ, ಆ ಸುದ್ದಿ ಯಾಕೆ ನಿನ್ಗೆ? ಹೇಳ್ಬೇಕು ಕೊಡಕ್ಕೆ ಅನ್ಬಿಟ್ಟು ನೀನು ಯಾರು ತಿಟ್ಟು ಕೊಟ್ಟಿದ್ದೀನಿ ನೀನು? ಹೋಗಿ ಇಸ್ಕೋಗು ನೀನು. ಓ, ಒಳ್ಳೆ ಸರಿ ಕತ್ತಾಕು. ಏನು ನಾನು ಕೊಟ್ಟಿರೋ ನಂಗೆ ಬಗುಳ್ತಾನೆ. ಏಯ್, ಕೂತ್ಕೊಂಡು ಸುಮ್ಮನೆ ಮಾತಾಡ ನೀನು. ಇದೊಳ್ಳೆ ಸರಿ ಆಯ್ತಾರ? ನೀ ಯಾರು ತಿಟ್ಟು ಕೊಟ್ಟಿದ್ದೀನಿ ನೀನು?
ಒದ್ದಾದ್ರೆ ಹೆಂಗೆ ಹೋಯ್ತೀನಿ ಗೊತ್ತಿಲ್ಲ ಬಡ್ಡಿ ನಿನಗೆ, ದರ್ದ್ರು ಬಡ್ಡಿ ನೀನ. ನಿಮ್ಮ ಮಗು ನೀನು ಏನು ನಾಟಕ ಆಡ್ತಿದ್ ನಾಟಕ ಇಳಿಸ್ತೀನಿ ಸರಿಯಾಗಿ ಮರ್ಬೋದಿ ನಿನಗೆ. ಅಲ್ಲ, ದುಡ್ಡು ಇಸ್ಕೊಬಿಟ್ಟು ನನ್ನ ಕಾಸಿಲ್ಲ ಅಂದ್ರೆ ಕೊಡಿ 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 ಅಂದ್ಬಿಟ್ಟು ಕೊಡ್ಸ್ಬಿಟ್ಟು ನಾಟಕ ಆಡ್ತಾಯಿದ್ದೀನಿ ನಾಟಕ. ಇಳಿಸ್ತೀನಿ ಮರ್ಬೋದಿ ಕಂಡಿದೀಯಾ? ಹೆಂಗೆ ವಸೂಲಿ ಮಾಡ್ಬೇಕು ಅಂತ ನಂಗೆ ಗೊತ್ತು ಕಣಮ್ಮಿ ನಿಂತವು. ಹ್ಞೂ, ಈ ಸತಿ ದುಡ್ಡು ಬಂದಿರೋದು ನಂಗೆ ಮುತ್ಕುರ್ ದುಡ್ಡು 16 ಕೊಡಮಿ ಅಂದ್ರೆ 1 ರೂಪಾಯಿ ಸೋಕ್ಸೋಲೆ.
ಕೊಟ್ಬಿಡ್ತೀನಿ ಬಾ. ಏನು ಹೋಗ್ಬೇಕಾರೆ ಎಲ್ಲಾರೇ ನನ್ನ ಮಗಳಿಗಿಗಳು ಮನೆಗೆ ಹೋಗ್ಬೇಕಾರೆ ಏನು ಒಸಿ ಕೊಟ್ಟಿಯ ನೀನು? 100, 200, 300 ಏನು ಕೊಟ್ಟಿಯೇ? ನಾನು ಕಾಸು ಕೊಡು ನಿನ್ನೆಗ್ ಹೋಗ್ಯಾರ ನಾನು ಮಡಿಕ ತಿನ್ಕೊಂಡು ಹೋಗು. ನನ್ನ ಮಗಳ ಮನೆಗೆ ಹೋದಾಗ ಏನು ತಗೊಂಡೋಗೋದು ಬೇಡವಾ? ಕೈ ಬಾಯಿನೇ ನೋಡ್ತೇವೆ ಐಕ್ಳುಗಳು.
ಹ್ಞೂ, ಏನು ಇಲ್ವಲ್ಲ, ಗತ್ಗಟ್ಟು ಕೂತಾವಲ್ಲ, ಕಾಯ್ತಾ ಕೂತ್ಕೊತಾವ ನಿನ್ನ ತತ್ತಾಳೆ ಅನ್ಕೊಂಡು.
ಹ್ಞೂ, ಇಲ್ಲ, ಅವ್ರು ಸಾವಿರ ತಿನ್ನಿಸ್ತಾರಪ್ಪ. ನಾವು ನಾವು ಬರೀ ಕೈಲಿ ಹೋದ್ರೆ ಅದೇ ಚಂದ. ಸರಿ ಬಿತ್ತಿ ಮುಂದ್ಗಡೆ ಒಸಿ ಲಕ್ಷಣವೇ ಬರೀ ಕೈಲಿ ಹೋದ್ರೆ. ಐಕ್ಳು ಮಕ್ಕಳು ಹೋದ ತಕ್ಷಣ ಅಜ್ಜಿ ಬತ್ತು ಅಜ್ಜಿ ಬತ್ತು ಅಂತ ಓಡ್ ಬರ್ತವೆ. ಹಾಗೆ ಏನು ತಂದಿಲ್ಲ ಕಣ ಅಂತ ಖಾಲಿ ಕೈ ತೋರ್ಸೋರೆ ಅದೇ ಉಗಿತಾರ ಅಷ್ಟೇ. ಕ್ಯಾಕುರ್ಸಿ ಮಕ್ಕೆ ಚೆನ್ನಾಗಿ ಆಡ್ತೀಯ ನೀನುವೇ. ಅಲ್ಲ, ಒಳ್ಳೆ ಇದೆ ಯಾವ ತೀಟ ಗಿಜ್ಜ ತೀಟ ಜಗಳ ನಿಂದು. ಕೊಡಕ್ಕೆ ಹೇಳಿದ್ನ ಇಲ್ಲ, ಕಂಡೀಷನ್ ಇಲ್ಲ ಅನ್ಬೇಕಾಗಿತ್ತು ನೀನು. ಕೊಟ್ಬಿಟ್ಟು ಈಗ ನಾನು ಕೊಟ್ಟು ಕೇಳಕ್ಕೆ ತೋದ್ರದ್ ನೋಡಿ ಹೆಂಗ್ ಓದಿರ್ತೀಯ.
ಏ ಕೊಡ್ದವಲಿ, ಆಮೇಲೆ ಗೊತ್ತಾಯ್ತದ ನಿನಗೆ. ಅವಳು ಕೊಡ್ನಿಲ್ಲ ಅದಾಗ ನೀನು ನಾಳೆ ಸಂಜೆ ಹೋದಾಗ ನೀನು ಕೊಡ್ನಿಲ್ಲ ಅಂದರೆ ಆಮೇಲೆ ಕಲಿಸ್ತೀನಿ ನಾನು ಏನು ಅಂತ ತೋರಿಸ್ತೀನಿ ನಿನಗೆ. ಏನು ಬಿಟ್ಟಿ ಬಿದ್ದದ ಇಲ್ಲಿ ಕಾಸು?
ಕರ್ಮಕ ನವತ್ತಾಗಿ ಇದೇ ವಾಣೆ ಬರ ಅಂದರು. ಅಯ್ಯಪ್ಪ ಕರ್ಮತಾಗೆ ಆ ಗುರ್ಸಟಿ ನೋಡಿದ್ರೆ ಆ ಕೊಡ್ತೀನಿ ಈ ಕೊಡ್ತೀನಿ ಅಂತ ನೀನು ನೋಡ್ರಿ ಹಿಂಗ್ ಮಾತಾಡ್ತೀಯೇ.
ನನಗೆ ಗೊತ್ತಿಲ್ವಾ? ಅವಳು ಮಕ ನೋಡ್ರೆ ಗೊತ್ತಾಯ್ತು ಅವಳು ಕೊಡೋ ಮಕ್ತೋಳ ಅವಳು ಅಂತ.
ಕಾಣಕಂತ ಹೋಗಪ್ಪ ತಗೆ, ಯಾರು ನಂಬೋದು ಯಾರನ್ನು ಬಿಡೋದು.
ಕುಡ್ದ ಓಲಿ, ನಾಳೆ ಹೊತ್ತಿಗೆ ಆಮೇಲೆ ಇರೋದು ನಿನಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.